ನೀವು ಗೋವಾಕ್ಕೆ ಟೂರ್ ಪ್ಯಾಕೇಜನ್ನು ಹುಡುಕ್ತಾ ಇದ್ರೆ, ಹುಬ್ಬಳ್ಳಿ, ಬೆಂಗಳೂರು ಕಡೆಯಿಂದೆಲ್ಲ ನೀವು ಗೋವಾಗೆ ಟೂರ್ ಪ್ಯಾಕೇಜನ್ನು ಹುಡುಕ್ತಾ ಇದ್ರೆ, ಈ ವಿಡಿಯೋದಲ್ಲಿ ಒಂದು ಟೂರ್ ಪ್ಯಾಕೇಜ್ ಬಗ್ಗೆ ಮಾಹಿತಿ ಕೊಡ್ತೇವೆ. ಇದು I R C T C ಅವರ ಟೂರ್ ಪ್ಯಾಕೇಜ್ ಆಗಿರ್ತದೆ. ಈ ಪ್ಯಾಕೇಜ್ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡಲಿದ್ದೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಗೋವಾ ಟೂರ್ ಪ್ಯಾಕೇಜ್ ಇದು I R C T C ಅವರ ಪ್ಯಾಕೇಜ್ ಆಗಿದೆ. I R C T C ಅವರದ್ದು ಹಲವಾರು ಪ್ಯಾಕೇಜ್ಗಳಿವೆ. ಇದೀಗ ಈ ಗೋವಾ ಟೂರ್ ಪ್ಯಾಕೇಜ್ ಕೂಡ ಇದೆ. ಒಟ್ಟು ಐದು ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ. ಐದು ದಿನಗಳ ಗೋವಾ ಟೂರ್ ಪ್ಯಾಕೇಜ್ ಆಗಿರ್ತದೆ. ನಾರ್ತ್ ಗೋವಾ ಮತ್ತು ಸೌತ್ ಗೋವಾದಲ್ಲಿರೋ ಪ್ಲೇಸ್ಗಳನ್ನ ಕವರ್ ಮಾಡಲಾಗ್ತದೆ. ಹೊರಡೋದು ಬೆಂಗಳೂರಿಂದ ಯಶವಂತಪುರ ರೈಲ್ವೆ ಸ್ಟೇಷನ್ ಇಂದ ಹೊರಡೋದು. ಇದರ boarding point Yeshwanthpur railway station ಮಾತ್ರ ಅಲ್ಲ, ತುಮಕೂರು, ಬೀರೂರು, ಹಾವೇರಿ, ದಾವಣಗೆರೆ, ಅರಸೀಕೆರೆ, ಹುಬ್ಬಳ್ಳಿ ಇಲ್ಲಿಂದೆಲ್ಲ ಕೂಡ ಈ ಈ ಪ್ಲೇಸ್ಗಳಿಂದ ಕೂಡ ನೀವು ಹೋಗ್ಬೋದಾಗಿದೆ ಈ ಪ್ಯಾಕೇಜಲ್ಲಿ. ಗೋವಾಗೆ ನಿಮ್ಮನ್ನ ಕರ್ಕೊಂಡು ಹೋಗುವಾಗ ಟ್ರೈನಲ್ಲಿ ಥರ್ಡ್ ಎ ಸಿ ಕೋಚಲ್ಲೇ ಕರ್ಕೊಂಡು ಹೋಗ್ಲಾಗ್ತದೆ. ಟ್ರೈನ್ ಮೂಲಕವೇ ಕರ್ಕೊಂಡು ಹೋಗಿ ಕರ್ಕೊಂಡು ಬರಲಾಗ್ತದೆ ಈ ಪ್ಯಾಕೇಜಲ್ಲಿ. ಅಲ್ಲಿ ಪ್ಲೇಸ್ಗಳನ್ನ ನೋಡಲಿಕ್ಕೆ ವೆಹಿಕಲ್ ವ್ಯವಸ್ಥೆ ಕೂಡ ಮಾಡ್ತಾರೆ ಅವರೇ. ಈ ಪ್ಯಾಕೇಜಿನ ಐಟ್ನರಿ ಬಗ್ಗೆ ನೋಡೋದಾದ್ರೆ, ಬೆಂಗಳೂರಿಂದ ಯಶವಂತಪುರ ರೈಲ್ವೆ ಸ್ಟೇಷನ್ ಇಂದ ಮಧ್ಯಾಹ್ನ ಮೂರು ಗಂಟೆಗೆ ಹೊರಡ್ತೀರಾ ನೀವು. ನೀವು ಡೇ ಟೂ ಅಲ್ಲಿ ಬೆಳಿಗ್ಗೆ ಐದು ಗಂಟೆಗೆ ವಾಸ್ಕೋಡಗಾಮ ರೈಲ್ವೆ ಸ್ಟೇಷನ್ ಅಂತ ತಲುಪಿರ್ತೀರಾ. ಡೇ ಟೂ ಅಲ್ಲಿ ನಿಮಗೆ ನಾರ್ತ್ ಗೋವಾದಲ್ಲಿರುವ ಪ್ಲೇಸ್ಗಳಿಗೆ ಕರ್ಕೊಂಡು ಹೋಗ್ಲಾಗ್ತದೆ. Beach, Vagator beach, Aguada fort, Calangute beach, ಹೀಗೆ ಈ ಎಲ್ಲ ಪ್ರಮುಖ ಸ್ಥಳಗಳನ್ನು ಕವರ್ ಮಾಡಲಾಗ್ತದೆ. ಡೇ ತ್ರೀಯಲ್ಲಿ ಸೌತ್ ಗೋವಾ ಟೂರ್ ಇರ್ತದೆ. Temple, Old Goa church, Miramar beach, Dona Paula beach, ಹೀಗೆ ಇಲ್ಲಿರುವ ಪ್ರಮುಖ ಸ್ಥಳಗಳನ್ನು ಕವರ್ ಮಾಡಲಾಗ್ತದೆ. ಡೇ ಫೋರಲ್ಲಿ ಪಂಜಿಮಲ್ಲಿ ನಿಮಗೆ ಶಾಪಿಂಗ್ ಟೈಮ್ ಕೊಡಲಾಗ್ತದೆ. ಸಂಜೆ ಹೊತ್ತಿಗೆ ನಿಮಗೆ ಮಾಂಡವಿ ರಿವರ್ ಕ್ರೂಸಲ್ಲಿ ಕೂಡ ಹೋಗ್ಲಾಗ್ತದೆ. ಅದರ ಎಂಟ್ರಿ ಟಿಕೆಟ್ ಕೂಡ ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಆಗಿ ಬರ್ತದೆ. ರಾತ್ರಿ ನಿಮಗೆ ಅಲ್ಲಿಂದ ರಿಟರ್ನ್ ಹೊರಡ್ತೀರಾ ನೀವು. ಡೇ ಫೋರ್ ರಾತ್ರಿ ನೀವು ರಿಟರ್ನ್ ಹೊರಡ್ತೀರಾ ಬೆಂಗಳೂರು ಕಡೆಗೆ. ರಾತ್ರಿ ಹತ್ತು ಐವತ್ತೈದಕ್ಕೆ ನೀವು ಅಲ್ಲಿಂದ ಹೊರಡ್ತೀರಾ. ಡೇ ಫೈವ್ ಬಂದು ನೀವು ಮಧ್ಯಾಹ್ನ ಹನ್ನೆರಡು ಮೂವತ್ತೈದಕ್ಕೆ ಬಂದು ನೀವು ಬೆಂಗಳೂರಿನ ರೀಚ್ ಆಗ್ತೀರಾ. ಈ ರೀತಿಯಲ್ಲಿ ನಿಮ್ಮ ಟೂರ್ ಇರ್ತದೆ. ಈ ರೀತಿಯಲ್ಲಿ ನಿಮ್ಮ ಟೂರ್ ಎಂಡ್ ಆಗ್ತದೆ. ಒಟ್ಟು ಆ ಐದು ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ. ಫೋರ್ ನೈಟ್ಸ್ ಫೈವ್ ಡೇಸ್ನ ಟೂರ್ ಪ್ಯಾಕೇಜ್ ಆಗಿರ್ತದೆ. ಈ ಪ್ಯಾಕೇಜಿನ ಪ್ರೈಸ್ ನೋಡೋ ಮೊದಲು ನಾವು ಈ ಪ್ಯಾಕೇಜಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿರ್ತದೆ ಅನ್ನೋದ್ರ ಬಗ್ಗೆ ನೋಡೋಣ. ಟ್ರೈನ್ ಟಿಕೆಟ್ ಇನ್ಕ್ಲೂಡ್ ಆಗಿ, ಎರಡು ದಿವಸ ನೈಟ್ ಸ್ಟೇಗೆ ರೂಮ್ ವ್ಯವಸ್ಥೆ ಅವರೇ ಮಾಡ್ತಾರೆ. ಬ್ರೇಕ್ಫಾಸ್ಟ್ ಮತ್ತೆ ಡಿನ್ನರ್ ಕೂಡ ಇನ್ಕ್ಲೂಡ್ ಆಗಿರ್ತದೆ. ಪ್ಲೇಸ್ಗಳನ್ನ ನೋಡ್ಲಿಕ್ಕೆ ಹೋಗ್ಲಿಕ್ಕೆ ವೆಹಿಕಲ್ ವ್ಯವಸ್ಥೆ ಅವ್ರ ಕಡೆಯಿಂದನೇ ಮಾಡ್ತಾರೆ. ಪ್ಲೇಸ್ಗಳನ್ನ ನೋಡ್ಲಿಕ್ಕೆ ಎ ಸಿ ವೆಹಿಕಲ್ ವ್ಯವಸ್ಥೆ ಮಾಡ್ತಾರೆ. ಮಾಂಡವಿ ರಿವರ್ ಕ್ರೂಸ್ ಟಿಕೆಟ್ ಕೂಡ ಇನ್ಕ್ಲೂಡ್ ಆಗಿ ಬರ್ತದೆ ಪ್ಯಾಕೇಜ್ ಪ್ರೈಸ್ ಅಲ್ಲಿ. ಪ್ಯಾಕೇಜ್ ನ ಪ್ರೈಸ್ ಬಗ್ಗೆ ನೋಡೋದಾದ್ರೆ, ತ್ರಿಬಲ್ ಶೇರಿಂಗ್ ಆದ್ರೆ ಹದಿನೆಂಟು ಸಾವಿರದ ಒಂಬೈನೂರು ರೂಪಾಯಿಂದ ಪ್ರಾರಂಭ ಆಗ್ತದೆ. ಟ್ವಿನ್ ಶೇರಿಂಗ್ ಆದ್ರೆ ಹತ್ತೊಂಬತ್ತು ಸಾವಿರದ ನಾನೂರ ಅರವತ್ತು ರೂಪಾಯಿ ಆಗ್ತದೆ. ಅದೇ ಸಿಂಗಲ್ ಶೇರಿಂಗ್ ಆದ್ರೆ ಇಪ್ಪತ್ತೈದು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿವರೆಗೆ ಬೇಕಾಗ್ತದೆ. ಈ ಪ್ಯಾಕೇಜ್ ಬಗ್ಗೆ ನಿಮ್ಗೆ ಏನೇ ಮಾಹಿತಿ ಬೇಕಾದರೂ I R C T C tourism ಅವರ ವೆಬ್ಸೈಟ್ನ ವಿಸಿಟ್ ಮಾಡಿ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ.